ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ಜ್ಞಾನಗಂಗೋತ್ರಿ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಕೇಂದ್ರ, ವಿಜಯನಗರ, ಬೆಂಗಳೂರು, ಇಲ್ಲಿಗೆ ಸ್ವಾಗತ. ಸ್ನೇಹಿತರೆ, ಈ ದಿವಸ ನಾವು ಜ್ಞಾನಗಂಗೋತ್ರಿಯ ಯಶೋಗಾಥೆಯ ಮುಂದುವರೆದ ಸಂಚಿಕೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೀವಿ. ಈ ದಿವಸ ನಮ್ಮ ಜೊತೆ ಇರುವಂಥ ಗೆಳತಿ RRB ಪರೀಕ್ಷೆಯ ಪ್ರೊಬೇಷನರಿ ಆಫೀಸರ್ಸ್ ಪರೀಕ್ಷೆಯನ್ನು ಪಾಸ್ ಮಾಡಿರುವಂಥವರು. ಅವ್ರ ಜೊತೆ ಅವರದ್ದೇ ಆದ ಅನುಭವಗಳನ್ನು, ಜ್ಞಾನಗಂಗೋತ್ರಿಯ ಒಡನಾಟವನ್ನು, ಅವ್ರು ಹೆಂಗೆ ಪರೀಕ್ಷೆ ಪಾಸ್ ಮಾಡಿದ್ರು, ನಾವು ಸ್ವಲ್ಪ ಸ್ಟೇಟ್ ಗೌರ್ಮೆಂಟ್ ಎಕ್ಸಾಮಿಂದ ಡಿವಿಯೇಷನ್ ತಗೊಂಡಾಗ ಹೆಂಗೆ ಓದ್ಕೋಬೇಕು, ಈ ಕ್ಷೇತ್ರ ಯಾವ ಮಜಲು, ಇದನ್ನೆಲ್ಲ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ನವನೀತ, ನಮಸ್ತೆ.
ನಮಸ್ತೆ.
ಜ್ಞಾನಗಂಗೋತ್ರಿಗೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೀನಿ.
Thank you.
ನಿಮ್ಮ ಪರಿಚಯವನ್ನು ಮಾಡಿಕೊಡ್ಬೋದಾ?
Yes ma'am. ನನ್ನ ಹೆಸರು ನವನೀತಾ. ನಾನು BSc in cardiac care technology ಮಾಡಿದ್ದೀನಿ. ನಾನು ಬ್ಯಾಂಕಿಂಗ್ ಪರೀಕ್ಷೆ 1 ಇಯರ್ ಬ್ಯಾಕಿಂದ ಸ್ಟಾರ್ಟ್ ಮಾಡಿದ್ದೆ.
Okay, very nice. 1 year ನೀವು ಪ್ರಿಪ್ರೇಷನ್ ಮಾಡ್ಕೊಂಡು ನಂತರನೇ ಬ್ಯಾಂಕಿಂಗ್ ಮಾಡೋದಕ್ಕೆ ಸಾಧ್ಯ ಆಗಿದ್ದು. ನಿಮ್ಮ ಒಡ ಹುಟ್ಟಿದವರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು.
ಮ್ಯಾಮ್, ನನಗೆ ಅಕ್ಕ ಅಣ್ಣ ಇಬ್ಬರಿದ್ದಾರೆ. ಅಕ್ಕ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾರೆ, ಅಣ್ಣ ನ್ಯೂಕ್ಲಿಯರ್ ಸೈಂಟಿಸ್ಟ್ ಆಗಿದ್ದಾರೆ.
ಹಾಂ, ಎಕ್ಸಲೆಂಟ್. ಅಣ್ಣ ನ್ಯೂಕ್ಲಿಯರ್ ಸೈಂಟಿಸ್ಟು, ಅಕ್ಕ ಸಾಫ್ಟ್ವೇರ್ ಇಂಜಿನಿಯರು. ನೀವು ಹೆಂಗೆ ಸರ್ಕಾರಿ ಕೆಲಸದ ಕಡೆಗೆ ಒಲವು ಹೆಂಗಾಯಿತು? ನೀವು ಈ ಇಂಡಸ್ಟ್ರಿಗೆ ಬಂದಿದ್ದು ಹೆಂಗೆ?
Yes ma'am. Ma'am, ನಾನು BSc cardiac care technology ಮಾಡಿದ್ನಲ್ಲ, ಅಲ್ಲಿ ನಾನು ಜಾಬಿಗೆಲ್ಲ ಹುಡುಕಿದ್ದೆ.
ಹಾಂ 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 ಹಾಂ
ಬಟ್ ಅಲ್ಲಿ ಪೇ ಸ್ಕೇಲು ಕಮ್ಮಿ ಇತ್ತು ಆ್ಯಂಡ್ ರೆಸ್ಪೆಕ್ಟ್ ಕಂಪೇರ್ ಮಾಡಿದರೆ ಸೊಸೈಟಿಯಲ್ಲಿ ಅದು ಸ್ವಲ್ಪ ಕಮ್ಮಿ ಇದೆ. ಅದಕ್ಕೆ ನಾನು ಗೌರ್ಮೆಂಟ್ ಜಾಬಿಗಂತ ಪ್ರಿಪೇರ್ ಆದೆ.
ಹಾಂ ಹಾಂ ಹಾಂ. ಬಟ್ ಕಾರ್ಡಿಯಾಕ್ ಕೇರ್ ಅಂದರೆ ತುಂಬ ಅತ್ಯಂತ ಏನಂತ ಹೇಳ್ತೀವಿ, ಕ್ಲಿಷ್ಟಕರವಾದಂಥ ವಿಷಯಗಳನ್ನು ನೀವು ಕಲ್ತ್ಕೊಂಡಿರ್ತೀರ.
ಹೌದು ಮ್ಯಾಮ್.
ಅಲ್ಲಿ ನಿಮಗೆ ಸರಿ ಅನಿಸಿದ್ದು ಅಂದರೆ ಎಲ್ಲರೂ ಅವರವ್ರ ಕ್ಷೇತ್ರದ ಒಳಗೆ ಹೋದಾಗ್ಲೇ ಯಾವ ಪಕ್ಕಗಳು ಕಾಣದ, ಅಂದರೆ ನೆರಳಲ್ಲಿ ಏನಿದೆ ಅನ್ನುವಂಥದ್ದು ಗೊತ್ತಾಗೋದು.
ಹೌದು ಮ್ಯಾಮ್.
ಸರಿ, ಈಗ RRBಗೆ ಬಂದ್ರಲ್ವ, RRBಗೆ ಅಂತಲೇ ಸ್ಪೆಸಿಫಿಕ್ಕಾಗಿ ನಿಮ್ಮನ್ನು ಗೈಡ್ ಮಾಡಿದವರು ಅಥವಾ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳತ್ತ ಕರ್ಕೊಂಬಂದವರು ಯಾರಿದ್ದಾರೆ ಅಂತ?
ಮ್ಯಾಮ್, ನನಗೆ ಅಕ್ಕ ಮತ್ತು ಅಣ್ಣ ಇಬ್ಬರೂ ಅಷ್ಟೇ ಹೇಳಿದರು ಗೌರ್ಮೆಂಟ್ ಜಾಬ್ಸಿಗೆ ಪ್ರಿಪೇರ್ ಆಗಲಿಕ್ಕೆ ಅಂತ.
ಇಬ್ಬರು. ಹಾಂ ಹಾಂ ಹಾಂ, ಓಕೆ ಓಕೆ ಓಕೆ. ಅವರಿಬ್ಬರು ನಿಮಗೆ ಸ್ಫೂರ್ತಿ, ಸಪೋರ್ಟ್ ಎಲ್ಲ ಕೂಡ.
ಹಾಂ
ಸೊ ಕರ್ಕೊಂಡು ಬಂದರು. ಸೊ RRBಯನ್ನು ನೀವು ಯಾಕೆ ಚೂಸ್ ಮಾಡಿದ್ರಿ ಅಂತ, ಅಂದರೆ ಬ್ಯಾಂಕಿಂಗ್, SSC, RRB ಈ ಕ್ಷೇತ್ರ ಯಾಕೆ ಚೂಸ್ ಮಾಡಿದ್ರಿ ಅಂತ?
ಮ್ಯಾಮ್. ಮ್ಯಾಮ್, ನಾನು ಫಸ್ಟು ಸಿಲೆಬಸ್ ನೋಡಿದೆ.
ಹಾಂ,
ನಾನು ಫಸ್ಟ್ ಯಾವ್ದಾದ್ರು ಒಂದು ಜಾಬ್ ತೊಗೊಂಡು ನೆಕ್ಸ್ಟ್ ಮುಂದಕ್ಕೆ ಗೋಲ್ನ ಇನ್ಕ್ರೀಸ್ ಮಾಡೋಣ ಅಂತ ಹೇಳಿ.
ಸರಿ ಸರಿ ಸರಿ.
ಸಿಲೆಬಸ್ ಸ್ವಲ್ಪ ಕಮ್ಮಿ ಇತ್ತು when compare to others, ಅದಕ್ಕಂತ ನಾನು ಬ್ಯಾಂಕಿಂಗ್ ಚೂಸ್ ಮಾಡಿದ್ದೆ.
ಹಾಂ ಹಾಂ ಹಾಂ, Very nice, very nice. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ, ಪರಿಚಯದ ಜ್ಞಾನಗಂಗೋತ್ರಿ ಬ್ಯಾಂಕಿಂಗ್ ಫ್ಲ್ಯಾಗ್ಶಿಪ್ ಕೋರ್ಸಾಗಿ ನಡೀತಾ ಇತ್ತು, ಹೌದಲ್ವಾ? 2014ರ ತನಕ ಫ್ಲ್ಯಾಗ್ಶಿಪ್ ಕೋರ್ಸಾಗಿ ಬ್ಯಾಂಕಿಂಗೇ ನಡೀತಾ ಇತ್ತು ಅನ್ನುವಂಥದ್ದು ಸರಿ. RRB ಅಂತಂದರೆ ರೀಜನಲ್ ರೂರಲ್ ಬ್ಯಾಂಕ್ಸ್ ಅಂತ, ಸ್ಥಳೀಯ ಗ್ರಾಮೀಣ ಬ್ಯಾಂಕ್ಗಳು, ಇದು ಕೂಡ ಹೌದು. ಸ್ಟಾಫ್ ಸೆಲೆಕ್ಷನ್ ಕಮಿಷನ್, ಅದು ಆಯೋಗ, ಅದು ಕಮಿಷನ್, ಅದು ಸರಿ ಅಲ್ವಾ? ಇಲ್ಲಿ ಕೇಂದ್ರ ಕಚೇರಿಗಳಲ್ಲಿ ಅಂದರೆ ಯೂನಿಯನ್ ಗವರ್ನಮೆಂಟ್ ಆಫೀಸಸ್ಸಲ್ಲಿ ಕೆಲಸ ಮಾಡುವಂಥ anything other than gazetted rank, ಆ ಎಲ್ಲ ರೆಕ್ರೂಟ್ಮೆಂಟ್ಸ್ನ ಮಾಡುವಂಥದ್ದು SSC. Banking ನಿಮಗೆ ಗೊತ್ತೇ ಇದೆ, ಬ್ಯಾಂಕ್ಸು. ಸೊ ಇವಾಗ ನವನೀತ ಅವರು ಪಾಸ್ ಮಾಡಿರುವಂಥದ್ದು ರೀಜನಲ್ ರೂರಲ್ ಬ್ಯಾಂಕ್ಸ್, ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳ ಪ್ರೊಬೇಷನರಿ ಆಫೀಸರ್ಸ್ ಪರೀಕ್ಷೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ, ಕ್ಲರ್ಕ್ ಅಂದರೆ ಇವಾಗಂತೂ ಎಲ್ಲ ಪರೀಕ್ಷೆಗಳು ತುಂಬ ಕಠಿಣ. ಒಂದು ಇದು ರಾಷ್ಟ್ರ ಮಟ್ಟದ ಪರೀಕ್ಷೆ. This is a national level examination that she has cracked. ನಮಗೆ ಬಹಳ ಹೆಮ್ಮೆ, ಯಾಕಂದರೆ ಅವ್ರು ರೆಪ್ರೆಸೆಂಟ್ ಮಾಡ್ತಿರೋದು ಅವ್ರ ಮನೆ, ಕುಟುಂಬ, ಅವ್ರವ್ರನ್ನೇ ಅಥವಾ ಜ್ಞಾನಗಂಗೋತ್ರಿ ಒಂದು ಇನ್ಸ್ಟಿಟ್ಯೂಷನು ಹೀಗಲ್ಲ, ಅವ್ರು ರೆಪ್ರೆಸೆಂಟ್ ಮಾಡ್ತಿರೋವಂಥದ್ದು ಕರ್ನಾಟಕ ರಾಜ್ಯವನ್ನು. ಸೊ ಅತ್ಯಂತ ಹೆಮ್ಮೆಯಿಂದ ನಾವು ಅವರನ್ನು ಇನ್ನಷ್ಟು ಪ್ರಿಪರೇಷನ್ಸು, ಪರೀಕ್ಷೆ ಇದೆಲ್ಲದರ ಬಗ್ಗೆ ಅವರಿಂದ ಕೇಳಿ ತಿಳ್ಕೊಳ್ಳೋಣ. ಮತ್ತೆ ಹೇಳಿ, ಇದರಲ್ಲಿ ಈ ಪರೀಕ್ಷೆನಲ್ಲಿ ಎಷ್ಟು ಹಂತಗಳಿರುತ್ತೆ?
ಮ್ಯಾಮ್, ಪ್ರಿಲಿಮ್ಸು ಮೇನ್ಸ್ ಅಂತ ಎರಡು ಪಾರ್ಟ್ ಇದೆ.
ಪ್ರಿಲಿಮ್ಸು, ಮೈನ್ಸು.
ಹಾಂ, ಪ್ರಿಲಿಮ್ಸು 100 ಮಾರ್ಕ್ಸಿಗಿದೆ, ಮೇನ್ಸು 200 ಮಾರ್ಕ್ಸಿಗೆ ಬರುತ್ತೆ.
ಹಾಂ, ಓಕೆ ಓಕೆ ಓಕೆ. ಎರಡು ಇದು
ಹಾಂ ಮ್ಯಾಮ್, ಎರಡು MCQs ಇರುತ್ತೆ.
MCQಸೇ ಇರುತ್ತಾ? ಎರಡು MCQs. Okay okay, advance level. But ಇದು ಎಷ್ಟು ಹೊತ್ತೊಳಗೆ ಪರೀಕ್ಷೆಯನ್ನು ನೀವು ಬರಿಬೇಕಾಗತ್ತೆ?
ಮ್ಯಾಮ್, ಪ್ರಿಲಿಮ್ಸ್ ಬಂದು 1 ಅವರ್ ಇರುತ್ತೆ ಎಕ್ಸಾಮ್, ಮೇನ್ಸ್ ಬಂದು 2.5 ಅವರ್ಸ್ ಇರುತ್ತೆ.
ಹಾಂ ಹಾಂ, ಅಂದರೆ ಇದು ನಿಮಿಷಗಳದ್ದಲ್ಲ, ಕ್ಷಣಗಳ ಪರೀಕ್ಷೆ ಇದು. Examinations of seconds, not of minutes. ಹೌದು, ಅವರು ಸಿಲೆಬಸ್ ನೋಡಿದೆ ಅಂತಂದರು. ಇಲ್ಲಿ ಏನಂದರೆ ಒಂದು ಚೌಕಟ್ಟು ಒಳಗೆ ಬರುತ್ತೆ ಅನ್ನುವಂಥದ್ದು. ಆದರೆ ಆ ಚೌಕಟ್ಟು ಒಳಗೆ ಹೆಂಗೆ ಅಂದರೆ ಮೇಲೆ ಏರ್ತಾ ಇರುತ್ತೆ. ಅಡ್ವಾನ್ಸ್ ಲೆವೆಲ್ ಹೋದಂಗೆ ಹೋದಂಗೆಲ್ಲ ಮ್ಯಾಥಮೆಟಿಕ್ಸು, ಇಂಗ್ಲೀಷು ಅಲ್ವಮ್ಮ, ರೀಸನಿಂಗು ಸ್ವಲ್ಪ ಹೆಚ್ಚಿನ ಸ್ತರದಲ್ಲಿ ಇದ್ದಿರುತ್ತೆ ಅಂತ ಹೇಳಿ.
ಹಾಂ ಮ್ಯಾಮ್.
ನೀವು ಪ್ರಿಪೇರ್ ಮಾಡಬೇಕಾದ್ರೆ ನಿಮಗೆ ಯಾರು ಗೈಡ್ ಮಾಡಿದ್ರು?
ಮ್ಯಾಮ್, ನಾನು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದಾಗ ನನಗೆ ಮನೋಜ್ ಸರ್ ಗೈಡ್ ಮಾಡಿದರು.
ಮನೋಜ್ ಸರ್.
ಹಾಂ ಮ್ಯಾಮ್, ಮತ್ತು KT Rai sir guide ಮಾಡಿದರು.
ಓಕೆ ಓಕೆ.
ಅದರಿಂದಾಗಿ ನಾನು ಇಲ್ಲಿ ಜ್ಞಾನಗಂಗೋತ್ರಿಗೂ ಮನೋಜ್ ಸರ್ ಕಡೆಯಿಂದಾಗಿಯೇ ಬಂದೆ.
ಜ್ಞಾನಗಂಗೋತ್ರಿಗೂ ಮನೋಜ್ ಸರ್ ಕಡೆಯಿಂದನೇ ಬಂದಿದ್ದು. ನೀವು ಒಂದಲ್ಲ, ಒಂದು 2-3 ಇನ್ಸ್ಟಿಟ್ಯೂಷನ್ಸಲ್ಲಿ ಕಲ್ತಿದ್ದೀರಾ.
ಹಾಂ
ಎಲ್ಲ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಸ್ನೇಹಿತರು ಯಾವುದೇ ಒಂದು ಸಂಸ್ಥೆಯಲ್ಲಿ ಎಲ್ಲ ಸಂಪೂರ್ಣ ನಿಮ್ಮ ಸ್ವಂತಿಕೆ ತುಂಬ ಜಾಸ್ತಿ ಇರುತ್ತೆ, ಜೊತೆಗೆ ಒಂದು 2-3 ಸಂಸ್ಥೆಗಳಲ್ಲಿ ಕಲ್ತ್ಕೊಂಡು ಬಂದಿರ್ತೀರ. ಸರಿ, ನಿಮ್ಮ ಈ ಹಾದಿಯಲ್ಲಿ ಮನೋಜ್ ಸರ್ ನಿಮ್ಮನ್ನು ಜ್ಞಾನಗಂಗೋತ್ರಿಗೆ ಪರಿಚಯಿಸಿದ್ರು. ಜ್ಞಾನಗಂಗೋತ್ರಿಯ ಪಾತ್ರ ಏನಿತ್ತು ಅಂತ ಹೇಳಿ.
ಮ್ಯಾಮ್, ನಾನು ವೀಕ್ಲಿ ಸಂಡೇಸಲ್ಲಿ ಮತ್ತು ಅವಾಗವಾಗ ಮಾಕ್ ಟೆಸ್ಟ್ ಎಲ್ಲ ಇಲ್ಲಿ ಕೊಡೋದಕ್ಕೆ ಬರ್ತಿದ್ದೆ ಮ್ಯಾಮ್.
ಓಕೆ,
ಮನೋಜ್ ಸರ್ ನನ್ನ ಕರೀತಿದ್ರು, ಬಂದು ಮಾಕ್ ಟೆಸ್ಟ್ ಎಲ್ಲ ಅಟೆಂಡ್ ಮಾಡಿ ಅಂತ. ಸೊ ಅದೆಲ್ಲ ಕೊಟ್ಟು ನನಗೆ ತುಂಬ ಯೂಸ್ ಆಯಿತು ಮ್ಯಾಮ್ ಎಕ್ಸಾಮ್ಸಿಗೆ.
ವೆರಿ ನೈಸ್. ಹಾಂ ಹಾಂ, ಎಕ್ಸಾಮ್ಸಿಗೆ ಮಾಕ್ ಟೆಸ್ಟ್ ಮಾಡಿದ್ದು. ಹೌದು. ನೀವು ವಿಶೇಷವಾಗಿ ಇದಕ್ಕೆ ಬಳಸಿದ ಪುಸ್ತಕಗಳು ಯಾವುದು?
ನಾನು ಬುಕ್ಸ್ ಅಂತ ಸಪ್ರೇಟಾಗಿ ಯಾವುದೂ ಪರ್ಚೇಸ್ ಏನೂ ಮಾಡಿಲ್ಲ ಮ್ಯಾಮ್.
ಹ್ಞೂ ಹ್ಞೂ
ನಾನು ಮಾಕ್ ಟೆಸ್ಟ್ ಅಂತಲೇ ಪ್ರಾಕ್ಟೀಸ್ ಮಾಡಿ ಅದರಿಂದನೇ ಇಂಪ್ರೂವ್ ಮಾಡ್ಕೊಂಡಿದ್ದೀನಿ.
ಹ್ಞೂ ಹಾಂ, ಕ್ಲಾಸಲ್ಲಿ ಏನು ಹೇಳ್ಕೊಡ್ತಾರೆ ಅದು, ಅದರ ಜೊತೆಗೆ ಮಾಕ್ ಟೆಸ್ಟ್ಸನ್ನು ಏನು ಅಟೆಂಡ್ ಮಾಡ್ತಿದ್ರಿ ಅದು.
ಹಾಂ ಮ್ಯಾಮ್.
ಹೌದು. ಈ ಪ್ರಿಪ್ರೇಷನ್ ಮಾಡುವಾಗ ನೀವು ಸುಮಾರು ಎಷ್ಟು ಗಂಟೆಗಳ ಕಾಲ ನೀವು ಕೂತಿದ್ದಿರ್ಬೋದು?
ಮ್ಯಾಮ್, ನಾನು ಡೈಲಿ ಅರೌಂಡ್ 12 to 13 hours ಕೂತು ಓದಿದ್ದೀನಿ ಮ್ಯಾಮ್.
12 to 13 hours ಕೂತ್ಕೊಂಡು ಓದಿದ್ದೀರಾ.
ಹಾಂ
ಓಕೆ. ನಿಮ್ಮ ದಿನಚರಿಯಲ್ಲಿ ದಿನಾ ಬಿಡದೆ ಮಾಡ್ತಾ ಇದ್ದಂಥ ಎಕ್ಸಸೈಸಸ್ ಯಾವ್ಯಾವುದು?
ಮ್ಯಾಮ್, ನಾನು ಡೈಲಿ ಸ್ಟಾರ್ಟಿಂಗ್ ಎದ್ದಿದ ತಕ್ಷಣ ಮಾಡ್ತಿದ್ದಿದ್ದು currentaffairs. ಯಾಕಂದರೆ ಮೇನ್ಸಲ್ಲಿ ಸ್ಕೋರ್ ಮಾಡಲಿಕ್ಕಾಗೋದು ಕರೆಂಟ್ ಅಫೇರ್ಸಿಂದನೇ ಜಾಸ್ತಿಯಾಗಿ.
Current affairs. ಕರೆಂಟ್ ಅಫೇರ್ಸಲ್ಲಿ.
So daily currentaffairs ಮಾಡ್ತಿದ್ದೆ.
okay ಓಕೆ.
ಜೊತೆಗೆ ನ್ಯೂಸ್ ಪೇಪರ್ ಜಾಸ್ತಿ ಓದ್ತಿದ್ದೆ ಮ್ಯಾಮ್.
ನ್ಯೂಸ್ ಪೇಪರ್.
ಎಡಿಟೋರಿಯಲ್ಸ್ಗೆ ಹೊಸ ಹೊಸ ವರ್ಡ್ಸ್ ಎಲ್ಲ ಅದರಿಂದನೇ ಕಲಿತೆ ನಾನು ಎಕ್ಸಾಮಲ್ಲಿ ಬರೋದು.
ಹಾಂ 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 ಹಾಂ.
ಮತ್ತು ಅದಾಗಿದ ತಕ್ಷಣ ನಾನು ಡೈಲಿ ಟೇಬಲ್ಸ್, ಸ್ಕ್ವೇರ್ಸ್, ಕ್ಯೂಬ್ಸ್ ಇದೆಲ್ಲನೂ ಡೈಲಿ ಬರೀತಿದ್ದೆ.
ಡೈಲಿ ಮಗ್ಗಿ ಬರಿಬೇಕು, ಸ್ಕ್ವೇರ್ಸು ಕ್ಯೂಬ್ಸು ಬರಿಬೇಕು.
ಹೌದು.
ಓಕೆ.
ಇದಾದಮೇಲೆ ಡೈಲಿ 2 ಅಥವಾ 3 ಮಾಕ್ಸ್ ಕೊಡ್ತಿದ್ದೆ ಮ್ಯಾಮ್ ನಾನು.
ಹಾಂ, ಪ್ರತಿದಿನ 2-3 ಮಾಕ್ ಎಕ್ಸಾಮ್ಸು.
ಹೌದು.
Very nice. ಇವಾಗ ಒಂದು ಯಾವ್ಯಾವ ವಿಷಯ ನಿಮಗೆ ಪರೀಕ್ಷೆಯಲ್ಲಿರುತ್ತೆ? ಪ್ರಿಲಿಮಿನರಿಲಿ ಯಾವ್ಯಾವುದು, ಮಾಕಲ್ಲಿ I mean ಮೈನ್ಸಲ್ಲಿ ಯಾವ್ಯಾವುದು ಹೇಳ್ಬೋದಾ?
ಎಸ್ ಮ್ಯಾಮ್, ಪ್ರಿಲಿಮ್ಸಲ್ಲಿ ಕ್ವಾಂಟ್ಸ್, ರೀಸ್ನಿಂಗ್, ಇಂಗ್ಲೀಷು ಎಲ್ಲ ಈಸಿನೇ ಲೆವೆಲ್ ಇರುತ್ತೆ prelims level.
ಹಾಂ, ಕ್ವಾಂಟ್ಸ್ ರೀಸನ್. ಹಾಂ, quants, Reasoning, English.
ಹಾಂ ಮ್ಯಾಮ್.
Okay.
ಮತ್ತು ಮೇನ್ಸಲ್ಲಿ ಬಂದು ಕ್ವಾಂಟ್ಸ್, ಇಂಗ್ಲೀಷ್ ಮತ್ತು ರೀಸ್ನಿಂಗ್ ಜೊತೆಗೆ ಕಂಪ್ಯೂಟರ್ ಮತ್ತು currentaffairs ಎರಡು ಇನ್ಕ್ಲೂಡ್ ಆಗುತ್ತೆ.
ಹಾಂ, ಕಂಪ್ಯೂಟರ್ಸ್ ಮತ್ತು ಕರೆಂಟ್ ಅಫೇರ್ಸ್ನ ಸೇರಿಸ್ತಾರೆ.
ಹಾಂ,
ಮತ್ತು ಈ ಮೂರು ಸೆಕ್ಷನಿಂದು ಲೆವೆಲ್ ಆಫ್ ಕ್ವೆಶ್ಚನಿಂಗ್ ಹೆಚ್ಚಾಗತ್ತೆ.
ಹೌದು ಮ್ಯಾಮ್.
ಹಾಂ, ಡಿಫಿಕಲ್ಟಿ ಲೆವೆಲ್, ಪ್ರಶ್ನೆ ಕೇಳುವ ಕಾಠಿಣ್ಯದ ಮಟ್ಟ ಕೂಡ ಹೆಚ್ಚಾಗುತ್ತೆ.
ಡಿಫಿಕಲ್ಟಿ ಬರುತ್ತೆ
Difficulty level is more. So ಇದಕ್ಕೆ ನೀವು ಪ್ರಿಪೇರ್ ಮಾಡುವಾಗ ಮತ್ತು ಇನ್ನೇನಾದರೂ ಕೆಲಸ ಮಾಡ್ತಿದ್ರಾ ಅಥವಾ ಇದಕ್ಕೆ ಅಂತಲೇ ಡೆಡಿಕೇಟೆಡ್ ಕೂತ್ಬಿಟ್ಟಿದ್ರಾ?
ಮ್ಯಾಮ್. ಇದಕ್ಕೆ ಅಂತಲೇ ಡೆಡಿಕೇಟೆಡ್ ಆಗಿ ನಾನು ಕೂತು ಓದಿದ್ದೆ ma'am.
ವೆರಿ nice, very nice.
S.
ಇದಕ್ಕೆ ಅಂತ ನೀವು ಲೈಬ್ರರಿ ಹಾಗೇನಾದರೂ ಉಪಯೋಗಿಸ್ತಿದ್ರಾ?
ಇಲ್ಲ ಮ್ಯಾಮ್, ಮನೆಯಲ್ಲೇ ಓದ್ತಿದ್ದೆ ಮತ್ತು ಇನ್ಸ್ಟಿಟ್ಯೂಟಲ್ಲಿ ಓದ್ತಿದ್ದೆ ಅಷ್ಟೇ.
ಮನೆಯಲ್ಲೇ ಓದ್ತಾ? ಅದೇ ಇನ್ಸ್ಟಿಟ್ಯೂಷನ್ಸಿಗೆ ಬಂದು ಹೋಗೋ ಸಮಯ ಬಿಟ್ಟರೆ ಮನೆಯಲ್ಲೇ ಕೂತ್ಕೊಂಡು ಓದ್ಕೊಂಡಿದ್ದೀರಾ ಅಂತ ಹೇಳ್ಬಿಟ್ಟು.
ಹೌದು ಹೌದು
ಈಗ ಹೆಂಗೆ ಅನ್ನಿಸ್ತಿದೆ ಮನೆಯಲ್ಲಿ ಏನಂತಾರೆ ಅಥವಾ ನಿಮ್ಮ ಫೀಲ್ ಏನಿದೆ?
ಮ್ಯಾಮ್. ನನಗಿಂತ ಬಹಳ ಖುಷಿಯಾಗಿದ್ದು ನಮ್ಮ ಮಮ್ಮಿಗೆ ಮ್ಯಾಮ್. ಅಮ್ಮ ಮತ್ತು ಅಕ್ಕ ಅಣ್ಣ ತುಂಬ ಖುಷಿ ಪಡ್ತಿದ್ದಾರೆ ಈಗ.
ವೆರಿ ನೈಸ್, ತುಂಬ ಖುಷಿ ಪಡ್ತಿದ್ದಾರೆ.
ಹಾಂ ಮ್ಯಾಮ್.
Very nice. ಅದೇ ಅವ್ರ ಇಷ್ಟ, ಅವ್ರ ಗೈಡೆನ್ಸ್ ಕೆಳಗೆ ನೀವು ಬಂದು ನೀವು ಪಾಸ್ ಮಾಡಿರೋದು ಅವರಿಗೆ ಜಾಸ್ತಿ ಇಷ್ಟ ಆಗ್ತಾ ಇದೆ. ಓಕೆ, ಈಗ ನೀವು ಈ ಕ್ಷೇತ್ರಕ್ಕೆ ಬಂದಮೇಲೆ ಇದಕ್ಕೆ ಸೀಮಿತವಾಗಿ ಇದ್ಬಿಡ್ತೀರಾ ಅಥವಾ ಮತ್ತು ಇನ್ನೇನಾದರೂ ಹೊಸತನ್ನು ಮಾಡಬೇಕು ಅಕ್ಕ ಅಣ್ಣನ ಥರ ಅಂತ ಏನಾದ್ರೂ?
ಎಸ್ ಮ್ಯಾಮ್. ಹಾಂ ಮ್ಯಾಮ್. ಮ್ಯಾಮ್, ಲೈಫಲ್ಲಿ ಇದಕ್ಕೆ ಸೆಟಲ್ ಆಗಬೇಕು ಅಂತ ಇಲ್ಲ, ಇನ್ನು ನಾವು ಅಚೀವ್ ಮಾಡ್ಲಿಕ್ಕೆ ತುಂಬ ಇದೆ.
ತುಂಬ ಇದೆ.
ಅದಕ್ಕಂತ ನಾನು ನೆಕ್ಸ್ಟ್ UPSC, RBI grade B ಅಂತೆಲ್ಲ ಟ್ರೈ ಮಾಡಬೇಕು ಅಂತ ಇದ್ದೀನಿ.
RBI grade B is very good, of course. ಹೌದೌದು. ಹಾಂ, RBI grade B ಮಾಡ್ಬೋದು. You can do, you have the calibre.
Thank you.
Okay, ಮಾಡ್ಬೋದು ಅದನ್ನು. ಹೌದು, ಅದನ್ನು ಮಾಡ್ತೀರಾ.
ಹಾಂ
ನೀವು ಸಮಾಜಕ್ಕೆ ನಿಮ್ಮದಾದ ಏನು ಕೊಡುಗೆಯನ್ನು ಕೊಡಬೇಕು ಅಂತ ಅಂದ್ಕೊಳ್ತೀರಾ?
ಮ್ಯಾಮ್, ನಾನು ನೋಡಿರೋ ಹಾಗೆ ಎಲ್ಲ ಅಷ್ಟು ರೂರಲ್ ಪ್ಲೇಸಸ್ಸಿಂದ ಜನರು ಬಂದು ಸೇರ್ಕೋತಿಲ್ಲ ಮ್ಯಾಮ್ ಕೋಚಿಂಗಿಗೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಏನು ಅನ್ಕೋತಿದ್ದಾರೆ ಅಂದರೆ ಕನ್ನಡ ಲ್ಯಾಂಗ್ವೇಜ್ ಓದಿರೋದ್ರಿಂದ, ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋದ್ರಿಂದ ಕಷ್ಟ ಆಗ್ಬೋದೇನೋ ಅಂತ ಅನ್ಕೋತಿದ್ದಾರೆ. ನಾನು ಎಲ್ರಿಗೂ ಅಷ್ಟೇ ಸಪೋರ್ಟ್ ಮಾಡಲಿಕ್ಕೆ ಇಲ್ಲಿ ಯೂಸ್ ಮಾಡ್ಕೋತೀನಿ ಮ್ಯಾಮ್ ಪ್ಲ್ಯಾಟ್ಫಾರ್ಮ್.
ಸಪೋರ್ಟ್ ಮಾಡಬೇಕು.
ಎಲ್ಲರೂ ಅಷ್ಟೇ ಹೊರಗೆ ಬರಬೇಕು ಮ್ಯಾಮ್. ಹೊರಗೆ ಬಂದು ಕಲಿತು ಕೋಚಿಂಗ್ ತೊಗೊಂಡು ಅವರು ಅಷ್ಟೇ ಅಚೀವ್ ಮಾಡಬೇಕು ಅನ್ನೋದು ನಂಗೆ ಖುಷಿ ಆಗುತ್ತೆ ಮ್ಯಾಮ್, ಎಲ್ಲರೂ ಅಚೀವ್ ಮಾಡಿ.
ಹಾಂ, ಹೌದೌದು, ಪ್ರತಿಯೊಬ್ಬರೂ ಅಚೀವ್ ಮಾಡಬೇಕು ಅನ್ನೋವಂಥದ್ದು. ಹೌದು, ನೀವು ಇದನ್ನು
ಇಂಗ್ಲೀಷ್ ಕಮ್ಯುನಿಕೇಷನ್ ಬೇಕೇ ಬೇಕು ಅಂತ ಇಲ್ಲ, ಕನ್ನಡ ಓದಿದ್ರೂ ಪರವಾಗಿಲ್ಲ, ಇದರಲ್ಲಿ ಅಚೀವ್ ಮಾಡ್ಬೋದು.
ಕನ್ನಡ ನಮ್ಮಮ್ಮ, ಅದನ್ನು ಬಿಟ್ಟು ಮತ್ತೆ ಬರೀ ಇಂಗ್ಲೀಷನ್ನು ಹೇಗಂತ ಹೇಳೋಣ ಅಲ್ವಾ? ಇಂಗ್ಲೀಷ್ ಬೇಕು ಹೌದು, ಅನಿವಾರ್ಯ ಅಲ್ಲ, ಅವಶ್ಯಕ ಅಷ್ಟೇನೆ.
ಹೌದು.
ಕನ್ನಡ ಮಾತ್ರ ತುಂಬ ಸ್ಪಷ್ಟವಾಗಿ ಚೆನ್ನಾಗಿ ಬಂದಿರಬೇಕು. ನೀವು ಕೂಡ ಕನ್ನಡದಲ್ಲಿ ತುಂಬ ನಿರರ್ಗಳವಾಗಿ, ಹೌದು ಬೆಂಗಳೂರವರೇ ಅಂತಂದರು, ಕನ್ನಡದವರೇ ಅಂದರು, ಇತ್ತೀಚೆಗೆ ಹಾಗೆಲ್ಲ ಕನ್ನಡ ಮನಸ್ಸು ಬಿಚ್ಚಿ ನಿರರ್ಗಳವಾಗಿ ಮಾತಾಡುವಂಥ ಸ್ನೇಹಿತರ ಸಂಖ್ಯೆ ನಿಮ್ಮ ಜನ್ರೇಷನ್ಗೆ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ನೀವು ಮಾತಾಡೋದು ನಮಗೆ ಭಾಳ ಸಂತೋಷ ಆಗಿದೆ. ಸೊ ಈ RRB, SSC banking ಎಲ್ಲ ಸ್ನೇಹಿತರು ಕರ್ನಾಟಕದವ್ರು ಅತಿ ಹೆಚ್ಚು ಜನ ಬರಬೇಕು ಅನ್ನೋವಂಥದ್ದು ಜ್ಞಾನಗಂಗೋತ್ರಿ ಮುಂಚೆಯಿಂದ ಅಭಿಯಾನ. ರೂರಲ್ ಸೈಡು ಶಿಡ್ಲಘಟ್ಟ ಇರ್ಬೋದು, ಅಥವಾ ಗುಡಿಬಂಡೆ ಅಲ್ಲಿರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ಬಾಗೇಪಲ್ಲಿ ಇರ್ಬೋದು, ದೊಡ್ಡಬಳ್ಳಾಪುರ ಇರ್ಬೋದು, ಮಾಗಡಿ ಇರ್ಬೋದು, ಎಲ್ಲ ಕಡೆಗೂ ನಾವು ರೂರಲ್ ಕಾಲೇಜಸ್ಸಲ್ಲಿ ಬೇಕಾದಷ್ಟು ರೂರಲ್ ಅಭಿಯಾನ ಅಂತಲೇ ಮಾಡಿದ್ದೀವಿ. ಇದ್ರ ಬಗ್ಗೆ ಹೆಚ್ಚಿನ ಜ್ಞಾನ ಸ್ನೇಹಿತರಿಗೆ ಅಂದರೆ I opener ಒಂದು ಆಗಬೇಕಾಗಿದೆ, ಇಲ್ಲಿ ಕಾಣಿಸ್ಬೇಕು, ಗೊತ್ತಾಗಬೇಕು ಅಂತ ಹೇಳಿ. ಸೊ ಅದಕ್ಕೆ ನೀವು ಹೆಚ್ಚು ಸಹಾಯ ಸ್ನೇಹಿತರಿಗೆ ಮಾಡಬೇಕು ಅಂತ ಹೇಳಿ, ಸರಿ ಅಲ್ವಾ? ಸೊ ಇದಿಷ್ಟು ನವನೀತಾ ಅವರ ಪಯಣದ ಹಾದಿ, ಯಶೋಗಾಥೆಯ ಒಂದು ಕತೆ. ಕೊನೆಯದಾಗಿ ನೀವು ಯಾರಿಗೆ ಏನು ಹೊಸ ಅಂದರೆ ಇನ್ನು ಮುಂದೆ ಬರೆಯುವಂಥ ಪರೀಕ್ಷಾರ್ಥಿಗಳಿಗೆ ಒಂದು ಕಿವಿ ಮಾತು ಹೇಳ್ಬೋದಾ?
Yes ma'am. Ma'am, ಒಂದು 6 ತಿಂಗಳು ನಾವು ಕಷ್ಟಪಟ್ಟು ಓದಿದರೆ ನಾವು ಖಂಡಿತವಾಗಿ ಎಕ್ಸಾಮ್ನ ಕ್ಲಿಯರ್ ಮಾಡ್ಬೋದು. ಸ್ವಲ್ಪ ಕಷ್ಟಪಟ್ಟರೆ ಸಾಕು ಮ್ಯಾಮ್.
ಸ್ವಲ್ಪ ಕಷ್ಟಪಟ್ಟರೆ ಸಾಕಾಗುತ್ತೆ.
ಹಾಂ ಮ್ಯಾಮ್. Yes ma'am.
ನೀವು ನಮ್ಮ ವಾಹಿನಿ ಮೂಲಕ ಯಾರ್ಯಾರಿಗೆಲ್ಲ thanks ಹೇಳಬೇಕಂತಿದ್ದೀರಾ? You can just tell.
Ma'am, ನಾನು ಮನೋಜ್ ಸರಿಗೆ ಫಸ್ಟ್ ತುಂಬ thanks ಹೇಳಬೇಕು ಮ್ಯಾಮ್. ಸರೇ ನನಗೆ ತುಂಬ ಅವಾಗವಾಗ ಗೈಡೆನ್ಸ್ ಎಲ್ಲ ಕೊಡ್ತಿದ್ರು ಪರ್ಸ್ನಲ್ ಆಗಿ, ಮತ್ತು ಮಾಕ್ ಟೆಸ್ಟ್ ಎಲ್ಲ ಬಂದು ಬರಿ ಅಂತಲೂ ಹೇಳ್ತಿದ್ರು. ಜೊತೆಗೆ ನಾನು ನಿಮಗೂ ಅಷ್ಟೇ thanks ಹೇಳಬೇಕು ma'am, ನೀವು ಅಷ್ಟೇ ನನಗೆ ಹೆಲ್ಪ್ ಮಾಡಿದ್ದೀರಾ.
Thank you so much.
ಮತ್ತು KT Rai sir ಅವರು ಅಷ್ಟೇ ಇಂಟರ್ವ್ಯೂಗೆಲ್ಲನೂ ಹೆಲ್ಪ್ ಮಾಡಿದ್ದಾರೆ.
Very nice,
ಎಲ್ಲರೂ ಅಷ್ಟೇ ನನಗೆ ಗೈಡೆನ್ಸ್ ಕೊಟ್ಟಿದ್ದಾರೆ.
very nice, very nice, very nice.
so ಎಲ್ಲ ಟೀಚರ್ಸ್ಗೂ ನಾನು thanks ಹೇಳಬೇಕು ma'am.
ಎಲ್ಲ ಟೀಚರ್ಸು, ನಿಮ್ಮ ಮದರು, ನಿಮ್ಮ ಅಕ್ಕ, ಅಣ್ಣ ಎಲ್ಲರಿಗೂ ಕೂಡ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ನೀವು ಇವ್ರ ಸಾಲಿಗೆ ಬರಬೇಕಂದ್ರೆ ಹೆಚ್ಚು ಈ ಪರೀಕ್ಷೆಗಳನ್ನು ಎಕ್ಸ್ಪ್ಲೋರ್ ಮಾಡಿ. ಜ್ಞಾನ ಗಂಗೋತ್ರಿ ಸದಾ ನಿಮ್ಮ ಜೊತೆಗಿರತ್ತೆ. ಅತ್ಯಂತ ಸಂತಸದಿಂದ ಈ ದಿನ ನಿಮ್ಮನ್ನು ಬೀಳ್ಕೊಡ್ತಾ ಇದ್ದೀನಿ. ನಮಸ್ತೆ ನವನೀತ.
Thank you.